Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈಗ ಬರುವಂಥ ಜ್ಯೇಷ್ಠ ಮಾಸದಲ್ಲಿ ನಮಗೆ ಮುಖ್ಯವಾಗಿ ಭೂಮಿ ಪೌರ್ಣಮಿ ಅಂತ ಕೂಡ ಕರಿತೀವಿ. ಇದೇ 11ನೇ ತಾರೀಕು ಬರ್ತಾ ಇರೋದ್ರಿಂದ ಅದಕ್ಕೂ ಮುಂಚಿನ ದಿನ ಅಂದರೆ ಮಂಗಳವಾರದ ದಿನ ರಾತ್ರಿ ಈ ಪರಿಹಾರವನ್ನು ನಾವು ಮಾಡ್ಕೊಂಡ್ಬಿಟ್ರೆ ನಮಗಿರುವ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬಹುದು. ಲಕ್ಷ್ಮಿಯ ಅನುಗ್ರಹ ಇಲ್ಲ ಅಂತ ಒದ್ದಾಡುವಂಥವರಿಗೆ ಇದು ತುಂಬ ಒಳ್ಳೆಯ ಪರಿಹಾರ ಅಂತ ಹೇಳ್ತೀನಿ. ತುಂಬ ಸರಳ ವಿಧಾನದಲ್ಲೇ ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ, ಕೈ ತುಂಬ ಸಂಬಳ ಬರಬೇಕು, ಆದರೂ ಕೂಡ ಯಾಕೋ ಬರ್ತಾ ಇಲ್ಲ, ಆದಾಯ ಹೆಚ್ಚಾಗ್ತಾ ಇಲ್ಲ, ಸ್ವಲ್ಪ ಸಮಯನೂ ಕೂಡ ವ್ಯರ್ಥ ಮಾಡ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ. ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದರೂ ಕೂಡ ಯಾಕೆ ನಮ್ಗೆ ಈ ಥರ ಆಗ್ತಾ ಇದೆ, ಎಲ್ಲ ಕಡೆಯಿಂದ ಕೂಡ ದುಡ್ಡು ಸ್ಟ್ರಕ್ ಆಗ್ತಾಯಿದೆ, ರಿಲೀಸ್ ಆಗಬೇಕು, ಧನಾಕರ್ಷಣೆ ಆಗಬೇಕು ಅಂತ ಹೇಳ್ತಾರೆ. ಆದರೆ ಕೆಲವೊಂದು ಸಮಯಗಳಲ್ಲಿ ನಾವು ಎಷ್ಟೇ ದುಡಿದ್ರೂ ಎಷ್ಟೇ ಕಷ್ಟಪಟ್ಟರೂ ಕೂಡ ನಮಗೆ ದುಡ್ಡು ಬರೋದಿಲ್ಲ. ಯಾಕೆ ಆ ಥರ ಆಗುತ್ತೆ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿಬಿಡುತ್ತೆ. ಅಂತಹ ಸಂದರ್ಭಗಳಲ್ಲೇ ಬರುವಂಥ ಪ್ರತಿಯೊಂದು ದಿನ, ವಾರ, ತಿಥಿ ವಾರಗಳು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಈಗ ಬರುವಂಥ ಪೌರ್ಣಮಿ ನಮಗೆ ತಿಂಗಳಲ್ಲಿ ಒಂದು ಸಾರಿ ಬರುತ್ತೆ. ಪೌರ್ಣಮಿ ಪ್ರತಿ ಬಾರಿ ಬರುವಂಥ ಪೌರ್ಣಮಿಗೂ ಅದರದೇ ಆದಂಥ ಒಂದು ಶಕ್ತಿಯನ್ನು ತರುತ್ತೆ. ಈ ತಿಂಗಳಲ್ಲೂ ಕೂಡ ನಮಗೆ ಭೂಮಿ ಪೌರ್ಣಮಿ ಅಂತ ಹೇಳ್ತೀವಿ. ಇದನ್ನು ನೀವು ತಪ್ಪದೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಅದ್ಭುತಗಳು ನಡಿಬೇಕು, ಹಾರ್ಡ್ ವರ್ಕ್ ಜೊತೆ ನಮಗೆ ಅದೃಷ್ಟ ಅನ್ನೋದು ಕುಲಾಯಿಸಬೇಕು ಅಂತ ಹೇಳಿದ್ರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟೋ ಜನ ನಾವು ದುಡಿದ್ರೆ ಬರುತ್ತೆ ಬಿಡಿ ಅಂತ ಕೆಲವೊಬ್ಬರು ಹೇಳಿದ್ರೆ, ದುಡಿದೇನೆ ನಮಗೆ ಎಲ್ಲ ಬರಬೇಕು ಅಂದರೆ ಅದು ಸಾಧ್ಯ ಆಗೋದಿಲ್ಲ. ನಮ್ಮ ಡೆಡಿಕೇಶನ್ನು, ಮನುಷ್ಯನಿಗೆ ಶಿಸ್ತು ಅನ್ನೋದು ತುಂಬಾ ಮುಖ್ಯವಾಗಿರುವಂಥದ್ದು. ನಾವು ಎಲ್ಲ ಸಮಯಗಳಲ್ಲೂ ಕೂಡ ಸಮಯ ಪಾಲನೆ ಮಾಡೋದ್ರಿಂದ ಆ ಸಮಯ ಅನ್ನೋದು ನಮ್ಮನ್ನು ಕಾಪಾಡುತ್ತೆ ಸ್ನೇಹಿತರೆ. ಇದನ್ನು ವ್ಯರ್ಥ ಮಾಡದೆ ಸಮಯವನ್ನು ಯಾರೂ ಅಷ್ಟೇ ಈ ಪರಿಹಾರಗಳನ್ನು ನೀವು ಆರಾಮಾಗಿ ಮಂಗಳವಾರದ ದಿನ ರಾತ್ರಿ ಮಾಡಿಕೊಳ್ಳಿ. ಲವಂಗಗಳು ಅನ್ನೋದು ಪರಿಹಾರ ಶಾಸ್ತ್ರಗಳಲ್ಲಿ ಯಾರಿಗೆ ಕೆಟ್ಟ ಸಮಯ ಅನ್ನೋದು ನಡೀತಾ ಇರುತ್ತೆ ನೋಡಿ, ಅವರುಗಳು ಮಾಡಿಕೊಂಡಾಗ ಬಹಳ ಚೆನ್ನಾಗಿರುತ್ತೆ. ಅಂದರೆ ಮನುಷ್ಯನಿಗೆ ಧನದ ರೇಖೆಗಳು ಅನ್ನೋದು ಇರುತ್ತೆ. ಆ ರೇಖೆಗಳು ಕ್ಲೋಸ್ ಆದಾಗ ನಮಗೆ ಈ ರೀತಿ ಕಷ್ಟಗಳಾಗುತ್ತೆ. ದುಡಿತಾ ಇದ್ದರೂ ಕೂಡ ದುಡ್ದಿರುವಂಥ ದುಡ್ಡು ಒಂದು ಕಡೆ ಬಂದು ಸೇರೋ ಅಷ್ಟೊತ್ತಿಗೆ ಎಷ್ಟೋ ಕಮಿಟ್ಮೆಂಟ್ಗಳಿರುತ್ತೆ. ನೋಡಿದಾಗ 1 ರೂಪಾಯಿ ಕೂಡ ನಮಗೆ ಸಿಗೋದಿಲ್ಲ, ಮತ್ತು ಸಾಲ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಕೆಲವೊಬ್ಬರು ಎಷ್ಟು ಸಾಲ ಮಾಡ್ಕೊಂಡು ಬಿಡ್ತಾರೆ ಅಂದರೆ ನಾವು ಅದನ್ನು ಮತ್ತೆ ಲೆಕ್ಕ ಮಾಡಿದಾಗ ಅದನ್ನು ತೀರಿಸೋದಕ್ಕೂ ಕೂಡ ನಮ್ಮ ಕೈಯಲ್ಲಿ ಸಾಧ್ಯ ಆಗಲ್ವೇನೋ ಅನಿಸ್ಬಿಡುತ್ತೆ. ಅಷ್ಟೊಂದು ಸಾಲವನ್ನು ಮಾಡ್ಕೊಂಡು ಬಿಟ್ಟಿರ್ತಾರೆ. ಆ ಸಾಲವನ್ನು ತೀರಿಸೋದಕ್ಕೆ ಸಾಲಗಾರರು ಬಂದು ನಮಗೆ ಅವಮಾನ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಈ ರೀತಿ ತುಂಬ ನೆಗೆಟಿವ್ ಅನ್ನೋದು ನಮ್ಮ ಮನೆಯಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಲವಂಗ ಅನ್ನೋದು ತುಂಬ ಶಕ್ತಿ ಇರುವಂಥದ್ದು. ಒಂದು ಲವಂಗ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಇದು ಎಲ್ರಿಗೂ ಆಶ್ಚರ್ಯ ತರುವಂಥದ್ದು. ಆದರೆ ಮಾಡ್ಕೊಂಡು ನೋಡಿ ನಿಮಗೆ ಗೊತ್ತಾಗುತ್ತೆ. ಪ್ರತಿ ಸಾರಿ ನಾವು ಏನು ಅಂದ್ಕೊಳ್ತೀವಿ, ಒಂದು ಸಾರಿ ಮಾಡಿದಾಗ ನಮಗೆ ಅದರ ಪ್ರಭಾವ ಅಷ್ಟೊಂದು ಗೊತ್ತಾಗೋದಿಲ್ಲ. ಆದರೆ ಪ್ರತಿ ಸಾರಿನೂ ಮಾಡ್ತಾ ಬರಬೇಕು, ಆಗ ಮಾತ್ರನೇ ಅದರ ರಿಸಲ್ಟು, ಅದರ ಪ್ರಭಾವ ಎರಡೂ ಕೂಡ ಗೊತ್ತಾಗುತ್ತೆ. ಲವಂಗಗಳು ನೀವು ಪರಿಹಾರಕ್ಕೆ ತಗೊಳ್ಳುವಾಗ 2 ಲವಂಗವನ್ನು ತಗೊಳ್ಬೇಕು. ಅದು ನಮಗೆ ಮೊಗ್ಗಿರಬೇಕು ಸ್ನೇಹಿತರೆ. ಮೊಗ್ಗಿರುವಂಥ ಲವಂಗಗಳನ್ನು ನಾವು ತಗೊಂಡು ಬಂದು ಯಾವಾಗಲೂ ಮನೆಯಲ್ಲಿ, ಅದು ಅಡುಗೆ ಮನೆಯಲ್ಲಿ ನಾವು ಇಟ್ಟೇ ಇರ್ತೀವಿ. ಲವಂಗಗಳು ಯಾರ ಮನೆಯಲ್ಲಿ ಇರುತ್ತೆ ಅವ್ರ ಮನೆಗೆ ಆ ಕೆಟ್ಟ ಪ್ರಭಾವ ಅನ್ನೋದು ತಾಗೋದಿಲ್ಲ. ಅಷ್ಟೊಂದು ಸುಮಾರು ಜನಕ್ಕೆ ಕೆಟ್ಟದ್ದನ್ನು ಬಯಸ್ತಾ ಇರ್ತಾರೆ. ನಮ್ಮ ಮನೆಯವರೇ ಆಗಿರಬಹುದು, ನಮ್ಮ ಸಂಬಂಧಿಕರೇ ಆಗಿರಬಹುದು. ಸ್ವಲ್ಪ ಒಂದು ಹೆಜ್ಜೆ ನಾವು ಮುಂದೆ ಹೋಗಿದ್ದೀವಿ ಅಂದ್ರೂ ನಮ್ಮನ್ನು ನೋಡಿ ಅಸೂಯೆ ಪಡುವಂಥ ಜನಗಳೇ ನಮ್ಮ ಮಧ್ಯೆ ಇರುವಂಥದ್ದು. ಬಾಯಿ ಮಾತಿಗೆ ಚೆನ್ನಾಗಿ ಮಾತಾಡಬಹುದು, ಆದರೆ ಅಷ್ಟೇ ಪ್ರೀತಿ ತೋರಿಸುವಂಥ ಜನಗಳು ಕೂಡ ಇದ್ದಾರೆ ನಮ್ಮ ಮಧ್ಯದಲ್ಲಿ. ಇಬ್ಬರೂ ಇರೋದ್ರಿಂದ ನಾವು ಜಾಸ್ತಿ ಆ ಕೆಟ್ಟ ಪ್ರಭಾವ, ನೆಗೆಟಿವ್ ಅನ್ನೋದು ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಅದನ್ನು ಓಡಿಸೋದಕ್ಕೆ ಅಂತ ಮಾಡಿಕೊಳ್ಳುವ ಪರಿಹಾರಗಳು ಈ ರೀತಿ ಮಾಡಿದಾಗ ಮಾತ್ರ ನಮಗೆ ದುಡ್ಡು ಅನ್ನೋದು ಬರುತ್ತೆ, ಜನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ. ಜನಾಕರ್ಷಣೆ ಅಂದರೆ ಯಾವ ಥರ ಅಂದ್ಕೊಳ್ತಾರೆ ಕೆಲವೊಬ್ಬರು, ಇವ್ರಿಗೆ ಜನರ ಬಲ ಇಲ್ಲ ಅಂತ ಅಂದ್ಕೊಳ್ತಾರೆ ನೋಡಿ. ಯಾರನ್ನ ನಾವು ಈಗ ದುಡ್ಡಿದ್ರೆ ಮಾತ್ರ ಜನ ಬರೋದು, ಮಾತಾಡಿಸೋದು ಅಂತ ಆ ಥರ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ನಾವು ನಡ್ಕೊಳ್ಳುವ ರೀತಿ ನೀತಿಗೆ ಜನರು ನಮ್ಮನ್ನು ಇಷ್ಟಪಡುವಂಥದ್ದಾಗುತ್ತೆ. ನ್ಯಾಯವಾಗಿ ನಾವು ಯೋಚನೆ ಮಾಡುವಂಥದ್ದು, ಒಳ್ಳೆ ಮನುಷ್ಯ ಅಪ್ಪ ಅಂತ ಅನ್ನಿಸ್ಕೊಳ್ತಾರೆ ನೋಡಿ. ಆ ಥರ ಆ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಒಳ್ಳೆಯದನ್ನು ಬಯಸೋದಕ್ಕೆ ನಿಮ್ಮ ಜೊತೆ ನಿಂತ್ಕೊಳ್ಳುವಂಥ ಜನ ನಿಮ್ಮ ಜೊತೆ ಇರ್ತಾರೆ. ಈ ಪರಿಹಾರವನ್ನು ನೀವು ತಪ್ಪದೆ ರಾತ್ರಿ ಮಾಡ್ಕೊಳ್ಳಿ. ಸಂಜೆ 6 ಗಂಟೆ ಒಂದು 7 ಗಂಟೆಯ ಮೇಲೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ, ನಾವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಯಾಕೋ ಏನೂ ಆಗೋದಿಲ್ಲ ಅಂತಂದಾಗ ಮಾತ್ರ ಇದು ಕೈ ಹಿಡಿಯುತ್ತೆ. ಗಾಜಿನ ಲೋಟ ತಗೊಳ್ಳಿ, ಚೆನ್ನಾಗಿರುವಂಥ ನೀರನ್ನು ತಗೊಂಡಿದ್ದೆ, ಇದಕ್ಕೆ ಕೆಂಪು ಕುಂಕುಮ ಹಾಕಬೇಕು.
ಈ ಲವಂಗ ಮೊಗ್ಗಿರುವಂಥದ್ದು 2 ತಗೊಳ್ಳಿ. ಮೊಗ್ಗಿಲ್ಲ ಅಂದರೆ ಪರಿಹಾರ ನಮಗೆ ಮಾಡಿದ್ರೂ ಕೂಡ ಯೂಸ್ ಆಗೋದಿಲ್ಲ, ಅದು ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೆ ಇವೆರಡನ್ನು ಇಟ್ಕೊಂಡು ಲಕ್ಷ್ಮೀ ದೇವಿಯ ಮುಂದೆ ನೀವು ಅಂದರೆ ಸಂಕಲ್ಪ ಮಾಡಿಕೊಂಡು ದೇವರ ಮನೆಯಲ್ಲಿ ಕೇಳ್ಕೊಳ್ಬೇಕು. ದೇವ್ರ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ಅಂದರೆ ಆರಾಮಾಗಿ ನೀವು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಯಾವ ಜಾಗದಲ್ಲಿ ನಿಂತ್ಕೊಂಡು ನಮಗಿರುವ ಹಣಕಾಸಿನ ಸಮಸ್ಯೆಗಳು, ಬಾಧೆಗಳು, ನಿಂತಿರುವ ಕೆಲಸಗಳು ಎಲ್ಲವೂ ನಿರ್ವಿಘ್ನವಾಗಿ ನೆರವೇರಬೇಕು. ಹಣಕಾಸು ಅನ್ನುವ ಸಮಸ್ಯೆಯಿಂದ ನಾವು ಹೊರಗೆ ಬರಬೇಕು. ಇದಕ್ಕೆ ಹಾಕಿರುವಂಥ ಲವಂಗಗಳು, ನೀರು ಅನ್ನೋದು ಪಂಚಭೂತಗಳಲ್ಲಿ ಒಂದಾಗಿರೋದ್ರಿಂದ ನಮ್ಮ ಕಷ್ಟಗಳನ್ನು ಕೇಳುತ್ತೆ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೆ. ಅಷ್ಟು ಶಕ್ತಿ ಅನ್ನೋದು ನೀರಿಗಿದೆ. ಅದಕ್ಕೆ ಗಾಜಿನ ಲೋಟಕ್ಕೆ ಹಾಕಿದಾಗ ಗಾಜು ಅನ್ನೋದು ನಮಗೆ ಯಾವಾಗಲೂ ಅಷ್ಟೇ ಕೆಟ್ಟದ್ದನ್ನು ಓಡಿಸುವ ಶಕ್ತಿ ಗಾಜಿಗಿದೆ. ಅದಕ್ಕೆ ಎರಡನ್ನು ತಗೊಳ್ಳೋದ್ರಿಂದ ಅರ್ಧ ಕೆಲಸ ನಡೀತು ಅಂದ್ಕೊಳ್ಳಿ. ಇನ್ನು ಅದರಲ್ಲಿ ಹಾಕುವಂಥ ಲವಂಗ ಆಗಿರಬಹುದು, ಕುಂಕುಮ ಆಗಿರಬಹುದು, ಎಲ್ಲವೂ ಕೂಡ ದುಡ್ಡು ಕಾಸನ್ನು ನಮಗೆ ಒದಗಿಸಿಕೊಳ್ಳೋದಕ್ಕೆ, ಪರಿಹಾರ ಹುಡುಕಿ ಬರೋದಕ್ಕೆ, ಅಂದರೆ ನಮಗೆ ಎಷ್ಟೋ ಜನಕ್ಕೆ ಅದೃಷ್ಟ ಅನ್ನೋದು ಇಲ್ಲ ಅಂತ ಹೇಳ್ತೀವಿ ನೋಡಿ, ಅದು ಹುಡ್ಕೊಂಡು ಬರುತ್ತೆ. ಆ ಥರ ಚೆನ್ನಾಗಿರುವಂಥದ್ದು. ಇಷ್ಟು ವಸ್ತುಗಳನ್ನು ಇದರಲ್ಲಿ ಹಾಕ್ಬಿಟ್ಟು ನೀವು ತಲೆ ಸುತ್ತ ಸುತ್ತಬೇಕು ಸ್ನೇಹಿತರೆ. ನಮಗೆ ಯಾಕೆ ತಲೆ ಸುತ್ತ ಸುತ್ತಕೊಳ್ಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಅದೆಲ್ಲವೂ ಚೆನ್ನಾಗಿ ಆಗಬೇಕು ಅನ್ನೋದಕ್ಕೆ ಇದು ಸಹಾಯ ಮಾಡುತ್ತೆ. 7 ಸಾರಿ ಸುತ್ತಬಿಟ್ಟು ಚರಂಡಿಗೆ ಈ ನೀರನ್ನು ತಗೊಂಡೋಗಿ ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟು ನೀವು ಮತ್ತೆ ಮನೆಯ ಹೊರಗೇನೆ ಕೈ ಕಾಲು ಮುಖ ತೊಳ್ಕೊಂಡು ಬರಬೇಕು. ಆವಾಗ ಮಾತ್ರ ನೀವು ಅಂದ್ಕೊಂಡಿರುವ ಕೆಲಸಗಳು ಚೆನ್ನಾಗಾಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.